ಗೈಸ್, ಇವನು ಇವನು ಕೈ ಕೈ ಹಿಡ್ಕೊ ಹೋಗೋರಂತೆ.
ಲವರ್ಸ್ ಅಂತ ಹೇಳು.
ಲವರ್ಸು, ಅದು ಲವರ್ಸು ಕೋಲಾಟ ಆಡೋರು.
ಒಂದೇ ಬೆಂಚಲ್ಲಿ ಲವರ್ಸ್.
ಇಲ್ಲ ಐತೆ ನೋಡಿ, ಯಾನೆ ಕುಂಡಿಸ್ಕೊಂಡು ಸ್ಲೋ ಆಗೋಯ್ತದೆ.
ದನ ಪಾಪ ಅವು ಎಳಿತಾ ಇಲ್ಲ.
ಹಾ ನೋಡಿ, ಯಾರ ಬೆಂಗಳೂರಿಗೆ ಹೋಗ್ಬಿಟ್ಟು ಹಿಂಗ್ ಕಲ್ತ್ಕೊ ಬಂದ್ ನೀವು. ಅಪ್ಪ ಕ್ಲೀನಾಗೆ ಡ್ರೈವರ್
ಡ್ರೈವರ್ ಕರೆಕ್ಟ್.
ನೋಡಿ, ಇಷ್ಟು ಫಿನಿಶಿಂಗ್ ಬಂದೈತೆ ನೋಡಿ.
ನೀನ್ ಅಮ್ಮನ್ನೇ
ನೋಡಿ, ಅಲ್ಕಟ್ ಅಲ್ಕಟ್ ಮಾತಾಡ್ತಾನೆ.
ಮಾಜಿ ಡೌಗಳವ್ರ ನೋಡ್ರೆ ನೋಡ್ಕೊಳ್ಳಿ.
ಫಿನಿಶಿಂಗ್ ಆದ್ಮೇಲೆ ಲೈಟಿಂಗ್ಸ್, ಹಾ ಲೈಟಿಂಗ್ಸ್ ಸಿಗಸಪ್ಪ.
ನೋಡಿ ಲೈಟಿಂಗ್ಸ್, ನೋಡಿ ಲೈಟಿಂಗ್ಸ್ಗೆ ಕಾಸು.
ಗೈಸ್ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತಾರೆ ಇವರು. Guys, welcome back to my channel. ಏನಪ್ಪ ಇವತ್ತು ಲಾಗು ಅಂದ್ರೆ, ನೋಡ್ಬೋದು ಎತ್ತಿನ ಗಾಡಿ ಹೊಡ್ಕೊಂಡು ಹೋಯ್ತಾ ಇದೀವಿ ಹುಡುಗರೆಲ್ಲ.
ಮಂಗಳೂರ್ದು
ಏನಪ್ಪ ಅಂದ್ರೆ ಗಣೇಶನಿಗೆ ಗರಿ ಕಡಿಬೇಕಿತ್ತು, ಅದಕ್ಕೆ ಹೋಯ್ತಾ ಇದೀವಿ. ನೋಡ್ಬೋದು ಹೆಂಗ್ ಹೋಯ್ತಾ ಎತ್ಕೊಳ್ಳೋ ಅಂತ ಕಡಿತಾವ್ರೆಲ್ಲ ಹುಡುಗರುಗಳು ಅವಾಗಲೇ ಹೋಯ್ತಾ ಇದೀವಿ ಅದಕ್ಕೆ.
ಏನ್ ಎಲ್ಲ ಜನ್ಮಣ ಯಾರು ತರ್ಲಿಲ್ಲ ಬಿಡು, ಎಲ್ಲ ಬೆಂಗಳೂರೇ.
ಹಾ ಜಾಸ್ತಿ ಬೆಂಗಳೂರು ಮತ್ತೆ ಇದು ಇದು ತೆಂಗಿನಾಡ್ ಹತ್ರ ಹೊಸೂರು ಹೊಸೂರು.
ಎಲ್ಲ ಎಲ್ಲ ತಂದ್ ಮಡಿಕೊಂಡಿರೋದೆ.
ನೋಡ್ಬೋದು ಗರಿ ಕಡಿದ್ ಆಗೈತೆ, ತಗೋಬೋದಷ್ಟೇ. ನಮ್ಮ ಸೈಡ್ ಸೈಡ್ ಅಲ್ಲೇ ಯಾವ್ದು ನಿಮ್ದೆಲ್ಲ ಸೈಡ್ಗೆ ಹೋಗೋಕೆ ಜ್ಞಾನ ಗೊತ್ತಾಗತ್ತೆ ನಿಮ್ಗೆ. ಇಲ್ಲ
ಏನ್ ಹಿಂಗನ್ಬಿಟ್ಟ?
ಏನ್ಲಾ ಗೈಸ್ ನೋಡ್ಬೋದು ಎಂತ ಹೆಣ್ಮಕ್ಳು ನೋಡಿ ಕೂತವ್ರೆ ಬಂದ್ಬಿಟ್ಟು ಕೆಲಸ ಮಾಡ್ದೇನೆ. ನೋಡಿ ಗೈಸ್, ನಾನು ಕೆಲಸ ಮಾಡ್ತಾ ಇದೀನಿ. ಎರಡೇ ಎತ್ಕೊಬತ್ತಾ ಇದೀನಿ ನೋಡಿ. ಎಂತ ನನ್ನ ಮಕ್ಳು ನೋಡಿ ಈಗ ಬರ್ತಾವ್ರೆ
ನಾವು ಅಲ್ಲಿ
ಗೈಸ್, ಅಲ್ಲಿಂದ ಹೊತ್ಕೊ ಬಂದವ್ರೆ.
ಓ ಇಲ್ಲಿ ಮೂರ್ ಮೂರ್
ಯಾರ ಬೆಂಗಳೂರಿಗೆ ಹೋಗ್ಬಿಟ್ಟು ಹಿಂಗ್ ಕಲ್ತ್ಕೊ ಬಂದ್ ನೀವು, ಹೆಂಗ್ ಕೊಡ್ಬೇಕು ಅಂತ ಗೊತ್ತಾಗಲ್ತೆ.
ಬೇಗನೂ ಕೊಡಿ ಅಂತೀರಾ?
ಬೇಗ ಕೊಡಿ ಅಂದ್ರೆ ಹಿಂಗ್ ಕೊಟ್ಟಾರೆ ಉಲ್ಟನಾ
ಯೂ ಟರ್ನ್ ಮಾಡ್ತೀನಿ ಯಾಕೋ
ಮಾಡು ಯೂಟರ್ನ ನೀನು. ನೋಡ್ಬೋದು ಲೋಡ್ ಮಾಡ್ಕೊಂಡು ಹೋಯ್ತಾ ಇದೀವಿ. ಇದೆಲ್ಲ ಲೋಡ್ ಆಗೈತೆ, ಹೊಡ್ಕೊಂಡು ಹೋಯ್ತಾ ಇದೀವಿ. ಈಗ ಅಲ್ಲೋಗಿ ಎಣೆಯವ್ರು ಕೊಡ್ಬೇಕು. ಡ್ರೈವರ್ ಕ್ಲೀನಾಗಿ ಹೊಡಿತಿಲ್ಲ, ಹೊಡೆಯಪ್ಪ ಕ್ಲೀನಾಗೆ ಡ್ರೈವರ್.
ಡ್ರೈವರ್ ಕರೆಕ್ಟ್ ಹೊಡಿತಾವ್ರೆ. ನೀವು ಸರಿಲ್ಲ ಚೆಂಗ್ಳುಗಳು.
ನೋಡಿ ಅಳ್ಳಾಡಿಸ್ತಾ ಇದೆ ಡ್ರೈವರ್, ಹಿಂಗ್ ಅಳ್ಳಾಡಿಸ್ತವ್ರೆ
ನೀನ್ ಅಮ್ಮನ್ನೇ
ನೋಡಿ. ಅಲ್ಕಟ್ ಅಲ್ಕಟ್ ಮಾತಾಡ್ತಾರೆ ನೋಡಿ ಗಾಯ್ಸ್ ಇವರು. ಬೆಂಗಳೂರಿಂದ ಇಂಥ ಮಾತುಗಳು ಕಲ್ತ್ಕೊ ಹೋಗ್ಬಿಟ್ಟು ಊರಲ್ಲಿ ಇದ್ದಾಗ ಚೆನ್ನಾಗಿದ್ರು. ಹೇಳ್ರಿ, ಅಲ್ಕಟ್ ಅಲ್ಕಟ್ ಮಾತಾಡ್ತೀರಲ್ಲ.
ಹಿಂಗ್ ಹಿಡ್ಕೊ.
ಅಯ್ಯೋ ನೀವು ಮಾತಾಡಿ ಅಷ್ಟೇ.
ಕರೆಕ್ಟಾಗಿ ಬಂದ ಪ್ರಸಿ ಒಂದು ಮಕ ಸ್ಲೋ ಆಗೋದು ಯಾಕೋ ಇವಾಗ?
ಇನ್ನೇನ್ ನಾಲ್ಕು ಆನೇನ್ ಕುಂತ್ಕೋಯ್ತದೆ.
ಅಲ್ಲೋ
ಹಾ ಆನೆ ಮಧ್ಯದಲ್ಲಿ ಅದಲ್ಲಪ್ಪ ಅದು.
ಹಾ ಗಾಯ್ಸ್ ನೋಡಿ ಇಲ್ಲೇ ಮದಿ ಲೆವೆಲ್ ಈ ಕಡೆಯಿಂದ ಇಲ್ಲ ಐತೆ ನೋಡಿ, ಯಾನೆ ಕುಂಡಿಸ್ಕೊಂಡು ಸ್ಲೋ ಆಗೋಯ್ತದೆ.
ದನ ಪಾಪ ಅವು ಎಳಿತಾ ಇಲ್ಲ.
ಹಾ ನೋಡಿ, ಅದ್ ನೋಡಿ ಕತ್ತ ಹಿಂಗ್ ಬಾಗ್ತಾ ಇದೆ ಮಾಡ್ತಾ ಕೆಲ್ಸಕ್ಕೆ. ಅಲ್ಲೋಗಿ ಸಿಗ್ತೀವಿ ಗಾಯ್ಸ್. ಬರ ಆಗೋಯ್ತು ಈಗ. ಲೋ ನಿಧಾನ ಕೋಲ ಹಿಡ್ಕೊಳ ಇರ್ತಾನೆ ಇಲ್ಲ ಅವು.
ಓ ನಿಧಾನ ಕೋಲ. ಏಯ್ ಸುಮ್ನಿರ್ಲಾ, ನಿಧಾನ ಕೋಲಿ ಅವೇ ಆಯ್ತವ, ಕಂಟ್ರೋಲ್ ಆಯ್ತವೆ.
ಮುಂದೆ ಹಾಡುಗಳು ಐತಾವೆ.
ಅವನ ಅದ ಆನೆ ಕುತ್ಕೊಂಡೇ ಅದು ಹಂಗೆ ಎತ್ಬಿಟ್ಟದಲ್ಲಿ. ಬಾ ಮುಂದಕ್ಕೆ,
ಹೀಗಾಗಿ ಆನೆ
ಆಯ್ತು ಮಂಜು, ಇನ್ನಷ್ಟು ಮುಂದೆ ಕೂತ್ಕೊಳ್ಳ.
ಇಲ್ಲಿ ಬಾ ನೀನು.
ನಿಂತ್ಕೊಬಿಡ, ಮುಂದಕ್ಕೆ ಹೋಗಿ.
ಇದು ಬರ ನೀನು. ಆನೆ ಆನೆ ಬಂದ್ಬಿಟ್ಟು
ನಡೀಲ, ಇನ್ನೊಂದು ಜರ್ಕ್ಲಾತ ಗ್ಲೈ. ಒಪ್ಪತ್ ಬೇಕಾದ್ರೆ ಈ ಮುಂಬೈ ಕುತ್ಕೊಬಿಡು.
ಅಡಿ
ಆನೆ ಬಂದ್ಬಿಟ್ಟು ನಮ್ನೆಲ್ಲ ಹಾಳು ಮಾಡ್ತಾ ಇದೆ.
ನಮ್ಮ ನೀನ್ ನಿಂತಿದ್ರು ನಿಂದೆ ಹತ್ತದಿಲ್ಲ ಗಂಡು ನನ್ ಮಗ.
ಅವ್ರ ಈಗ ಬೆಂಗ್ಳೂರ್ಗೆ ಹೋದಿಲ್ಲ ನೋಡಿ ಗಾಯ್ಸ್.
ಹೋಗ್ಬೇಕು.
ಹಬ್ಬ ಮಾಡ್ಕೊಂಡು ಗಣೇಶನ್ ಕುಣಿಸ್ಬೇಕಾರೆ ಒಂದ್ ತಿಂಗಳು ರಜಾ ಹಾಕ್ತಾರೆ.
ಹಬ್ಬಕ್ಕೆ ರಜೆ ಕೊಡೋರಿಲ್ಲ.
ರಜಾ ಕೊಡಾರೆ ಹಬ್ಬಕ್ಕೆ?
ಹಬ್ಬದ ದಿನ ರಜಾ.
ಹಬ್ಬದ ದಿನ ರಜಾ, ಹಬ್ಬಕ್ ಮುಂಚೆ ರಜಾ ಹಾಕಬೇಕು
ಮಂಗಳವಾರ ಬರ್ತೀನಿ. ಹಾಕೋಬೇಕು, ಇನ್ನೇನ್ ಮಾಡಕ್ಕಾಗುತ್ತೆ.
ಹಾಕಬೇಕು ಅವನು.
ಏ, ಅದ್ರಲ್ಲ ಏನು ಇನ್ಸೆಂಟಿವ್ ಸಿಗುತ್ತಾ ನಿಮ್ಗೆ?
ಹಾಕಬೇಕು.
ಫೋನ್ ಗೀನ್ ಸೇಲ್ ಮಾಡಿಸ್ತಾರೆ.
ಸರಿಯಾಗಿ
ನಾನ್ಲೇ ನಂದು ಆಫೀಸಲ್ಲಿ ಕಣ ಕೆಲಸ ನನ್ಗಿಂತ.
ಅಡೆ ಗೈಸ್,
ಮಾಡ್ಬಿಟ್ಟು ಅವನೇ ನಂದು ಆಫೀಸಲ್ಲಿ ಕೆಲಸ, ನನ್ನ ಬ್ಯಾಕ್ ಎಂಡ್ ಟೀಮು. ನಾನೆಲ್ಲ ಮಾಡಲ್ಲ ನಾನು. ಅವ್ರಿಗೆ ಇನ್ಸೆಂಟಿವ್ ಸಿಗುತ್ತೆ.
ಇಂಥ ಎ ಸಿ ಕಾರಲ್ಲಿ ಹಿಂಗೆ ಕುತ್ಕೊಂಡು ಹೋಗಕ್ಕಾಯ್ತದ ನೋಡಿ.
ಒಂದ್ ಫೋನ್ ಸೆಲ್ ಮಾಡಿದ್ರೆ ಒಂದ್ ನೂರೈವತ್ತು ನೂರು ಆ ಥರ.
ಆರಾಮಾಗಿ ಹಿಂಗೆ ಗರಿ ಹಾಕೊಂಡು ಹಿಂಗೆ ಹೊಡ್ಕೊಂಡು.
ಜಾಸ್ತಿ ರುಪೀಸ್ ಫೋನ್ ಸೆಲ್ ಮಾಡಿದ್ರೆ ಇನ್ನೂರು ರೂಪಾಯಿ ಹತ್ರ ಸಿಗುತ್ತೆ.
ಸಾವಿರಕ್ಕೆ.
ಗೈಸ್ ನೋಡಿ, ಕತ್ತೆ ವಯಸ್ಸಾಗಿದ್ರು ಇಂಥ ಐಕೈಕ್ಲ ಆಟ ಆಡ್ತಾರೆ ನೋಡಿ ಗೈಸ್.
ಓ ಯಾವ್ದು ಮಾಡಾದ್ರೇನೇನು?
ಇನ್ನ ಚಿಕ್ಕ ಐಕ್ಳ ಥರ ಹಿಂಗೆ ಆಟ ಆಡ್ತಾವ್ರೆ. ಮದುವೆ ಮಾಡಬೇಕು ಇನ್ನೇನು, ಹಾ ಮದುವೆ ಮಾಡಬೇಕು.
ಹಿಂಗ್ ಓಡ್ತಾನೆ.
ಎಣ್ಣಿದ್ರೆ ಹುಡ್ಕಿಯನ್ನು, ಎಣ್ಣಿದ್ರೆ ಹುಡ್ಕಿಯನ್ನು
ಹಾ ಗೈಸ್, ಹೆಣ್ಣಂತೆ ನೋಡಿ ಗೈಸ್.
ಅದ್ರಲ್ಲೇನು?
ನೋಡಿ ಇನ್ನ ಐಕ್ಳ ಥರ ಆಟ ಆಡ್ಕೊಂಡು ನಾವೀಗ ಅರ್ಸನ್ನ ಬೆಂಗ್ಳೂರ್ಗೆ ಬಿಡಕ್ ಹೋಯ್ತಾ ಇದೀವಿ. ತು ಬೆಂಗ್ಳೂರ್ಗಲ್ಲ
ಲೇ ಮುಂದೆ ಗಾಡಿ ಓಡಿಸ್ತಾ.
ಗೈಸ್, ಅರ್ಸನ್ನ ಬೆಂಗ್ಳೂರ್ ಬಿಡಕ್ ಹೋಯ್ತಾ ಇದೀವಿ ನೋಡಿ ಗೈಸ್.
ಸುಮ್ಮನೆ ತಪ್ಪ ಬೇಡ, ಹೋಗೋಣ.
ಇಲ್ಲ ಇಲ್ಲೇ ಬಸ್ ಹತ್ತಿಸಕ್ ಹೋಯ್ತಾ ಇದೀವಿ ಗೈಸ್. ಇರೋ ಇರೋ ಹಿಂಗ್ ಹೋಗೋಣ ನಡಿ, ಹಿಂಗೆ ಹೋಗೋಣ ನಡಿ, ಹಿಂಗೆ ಬೇಡ, ಸ್ಟ್ರೈಟ್ ಬೇಡ ನಡಿ.
ಇರೋ ಇರೋ, ಉಲ್ಟಾನೆ ಹೋಗೋಣ ಸ್ಟ್ರೈಟೇ. ಟೀಕಾ ಇರಪ್ಪ ಸುಮ್ನೆ.
ಆ ಗೈಸ್ ನೋಡ್ಬೋದು ನಮ್ದು ಶೆಡ್ಡು ಎಲ್ಲಿಗಂಟ್ ಬಂದೈತೆ ಅಂದ್ರೆ ಸೈಡ್ ಬಲ ಸೈಡ್ ಬಲ ಸೈಡ್ ಬಲ ಗೈಸ್. ನೋಡ್ಬೋದು ಇಷ್ಟು ಬಂದೈತೆ ಶೆಡ್ಡು ನೋಡಿ. ಇನ್ನ ಏನೇನೋ ಮಾಡ್ಬೇಕು ನೋಡಿ. ಹಿಂಗ ಆರಾಮಾಗಿ ನಿಂತ್ಕೊಂಡು ನೀರು ಕುಡಿತಾರೆ. ನಾವು ನೋಡಿ ಎಲ್ಲ ಗರಿ ಎಲ್ಲ ತಗೊಬಂದು ಹಾಕಿ ಎಲ್ಲ ಮಾಡಿರೋದು ನಾವೇ. ಏನಾರಪ್ಪ ನಮಗೆ ಬೈತಾರ ಕೊನೆಗೆ.
ನಮ್ಗೇನು ನಮ್ಗೆ ಬೈತಾರ.
ಅಯ್ ಅಯ್ ಹಿಂಗೆ ಥೂ ಹಿಂಗೆಲ್ಲ.
ಹಿಡ್ಕೋ ಕಡ್ದೈತೆ.
ಹಾಂ
ಕಾಯ್ ನೀನ್ ಕುತ್ಕೊ ನೋಡಮ್ಮ. ಇವತ್ತು ನೀನ್ ಹನ್ನೊಂದು ಗಂಟೆ ಆದ್ರೂ ಕಳಿಸ್ಬಿಟ್ರೆ ಸರಿ ಬಿಡಿ. ನೀನು ಮಾತ್ರ ಕಸ ಗುಡಿಸ್ಬಿಟ್ಟು ಹೋಗಿ ಇವತ್ತು. ಹೊಸ ನಾಲ್ಕು ನಾಲ್ಕು ಇಸ್ಕೊತೀನಿ ಅಂತೀಯಲ್ಲ.
ಗೈಸ್ ನಮ್ಮ ಕಿರಣ ನೋಡಿ, ಕಿರಣ ನೋಡಿ ಗೈಸ್, ಕಿರಣ ನೋಡಿ ಗೈಸ್, ಕಿರಣಂದು.
ಪಾಪ ಹಾಸ್ಟೆಲ್ ಬಂದು ರಜಾ ಹಾಕ ಬಂದು ಕೆಲಸ ಮಾಡ್ತಾವನೆ.
ಓ ಗಗನ್, ಗಗನ್ ಅವರೇ ಊರಿಗೆ ಗಗನ್ ಅವ್ರ ಆಗಮನ.
ಹಾ, ಅದು ನಿನ್ನ ಯೂಟ್ಯೂಬರ್ ಬೇರೆ ಫ್ಯಾನ್ಸ್ ಏನಪ್ಪ ಅವ್ರ ಮನೆಗೆ ಒಬ್ಬ ನಿನ್ ಅಭಿಮಾನಿ.
ಯಾರಪ್ಪ
ನೀನ್ ಮೀಟ್ ಮಾಡಿಸ್ಬೇಕು, ಅದಕ್ಕೆ ನಾನು ಹೋಗುದಿಲ್ಲ ಅನ್ಕೊಂಡಿದ್ದ.
ಯಾರಪ್ಪ?
ಅಭಿಮಾನಿ, ನೀನ್ ಅಭಿಮಾನಿ.
ಓಹೋ ಏನ್ ಇಂಥ ಈ ತರ ಲೇ ಲೇ ಅದ್ ಮುರ್ದೋಗದೆ. ಓ ಇಲ್ಲ ತೆಗ್ದೇ ಬಿಟ್ರ ಅದ್ನ.
ಮುರ್ದಾಕ್ತಾವ ನಾನೇ ಗೈಸ್. ಅಗ್ಲೀಸ ಅಗ್ಲೀಸ
ಏನು
ಟಾರ್ಪಲಪ್ಪ, ಡಬಲ್ ಮೀನಿಂಗ್ ಅಲ್ಲ.
तू समझा? हाँ। नहीं, तू समझा नहीं।
ಲಕ್ಷ್ಮೀ
ಇಂಥ ನನ್ನ ಮಕ್ಳು ಡಬಲ್ ಮೀನಿಂಗ್ ಅಂತಾರೆ ಇದ್ರೆ ಗೈಸ್, ಇಂಥ ನನ್ನ ಮಕ್ಳು. ವಾ, ಹೇಗಿತ್ತ ಆಗಮನ? ಊಟ ಮಾಡ್ಕೊಂಡು ಆರಾಮಾಗಿ ಬಂದ್ರು ಎರಡು ನಿಮಿಷದಲ್ಲಿ.
ಏ ಕುಡ್ಲಿ ತರ ಆಗಿತ್ತು.
ಆಹಾ ಗೈಸ್, ಮನೆ ಕಸ ಗುಡ್ಸಕ್ ಇವನೇ ಕರೀರಿ.
ಏ ಹೋಗ್ತಾರ.
ಎಡ ಎಡದುಲ್ ಇವನು.
ಏ ಕಸ ಗುಡ್ತಾವ ಮಾಡು.
ಏ ಬಿಡ ಬಿಡ ಎಡ.
ಬೇಡ ಜನ ಬುಡ ಹೇಳ್ತೀನಿ, ಇಲ್ಲೆಲ್ಲ
ಬಿಡ್ಲಾ ಬಿಡ್ಲಾ ಈಗ ಗುಡ್ಸೋಲಿ ಅವನು ಬಂದು ಇವೆಲ್ಲ ಕಟ್ಬೇಕು.
ಬುಡ.
ಈಗ ಯೋಗಿತವ್ರ ಯೋಗಿತವ್ರ ಕಸ ಗುಡ್ಸಕ್ ಬತ್ತವ್ರೆ.
ಇಲ್ಲ ಇಲ್ಲ, ಕುಡ್ಲೆತ್ಕೊ ಬರಕ್ ಹೋಯ್ತಾ ಇದೀನಿ.
ಅಲ್ಲಿ ಮಾಡುದು ಬಾಳ್ಗೆಡ್ತಾನೆ ಅವನು ಪಾಪ.
ಯಾವ್ದಾದ್ರು ಸಿಕ್ತೆ
ಅವನು ಹೋದ ಅವನು
ಪ್ರಸಾದ್ ಅವರು ಟಾರ್ಪಲ್ ಕಟ್ತಾವ್ರೆ. ಇವರೇ ನೋಡಿ, ಮನೆ
ಗುಡ್ಸಿದ ತಿನ್ನು.
ಅಲ್ಲಿಗೆ ನಾನೇನು ನಿಮ್ಮಟ್ಟಿಗೆ ನಾನು
ಮನೆ ಬಿಲ್ಡಿಂಗು ಇದಕ್ಕೆಲ್ಲ ಕಟ್ ಕರೀರಿ ಇವ್ರನ್ನ.
ಅಲ್ಲೇ ಇದ್ರೆ ಅಲ್ಲೇ ಇಸ್ಕೊ ಕೊಡ್ಲಾಕ ಗೆಳೆಯ ಹಿಡ್ಕೋತೀನಿ. ಅಂದೇನ್ ಮಾಡಪ್ಪ.
ಪಾಪ ಚ ವೈದ್ಯನ ಹಾಳು ಮಾಡ್ಬಿಟ್ಟಲ್ಲ ಏನ ನೀನು, ಉದ್ಧಾರ ಆದಿಲ್ಲ ಇವೆಲ್ಲ ಗುಡ್ಸಿದ್ದ ಹಿಂಗೆಲ್ಲ ಬಾಳ್ಗೆಡ್ಸ್ಬಿಟ್ಟು ನೀನು.
ಅವ್ನು ಗುಡ್ಸಿದವನು ಬಳಗೆಡ್ಸ್ತಕಂಡು
ಏ ಸುಮ್ಮನೆ ಯಾಕೆ ಗುಡ್ಸಲ್ಲ ನಮ್ ದನ ನಾಳಕ್ ಅದ್ರ ರೂಪಾಯಿ ತಿಂಡಿ ಕೊಡಿಸ್ತೀನಿ, ಕುಡಿಸ್ಲಾದನು. ಅಯ್ಯೋ ಯಾರು
Welcome back.
I welcome back ಇಕ್ಕೆ ಇಲ್ಲ ಆಗೈತೆ ಅವಾಗಲೇ. ಗೈಸ್ ನೋಡ್ಬೋದು, ಆ, ನೋಡಿ ಇಷ್ಟು ಫಿನಿಶಿಂಗ್ ಬಂದೈತೆ ನೋಡಿ. ದೀಕ್ಷಿತ್ ಅವರು, ಅಪ್ಪಿ ಅವರೆಲ್ಲ ಬಂದವ್ರೆ. ಟೇಜು ಹೇಳ್ರಿ. ಹಾ
ಮದ್ಯಕ್ಕೊಂದು ಹಾಕ್ಬಿಡು ಸಾಕು.
ಅದು?
ಏ ಎರಡು ಹಾಕ್ಬೇಕು, ಎರಡು ಹಾಕ್ಬೇಕಮ್ಮ.
ಮಳೆ ಒಂದೇ ಸಾಕು,
ಏಯ್ ಎರಡು ಬೇಕು
ಏನಕ್ಕೆ?
ಒಂದ್ ಸಾಕಲ್ವೇ?
ಮಧ್ಯಕ್ಕೆ ಒಂದೇ ಸಾಕೆ, ಎರಡು ಹಾಕ್ಬೇಕು.
ಏ ಎರಡಾಕು.
ಆ ಬರ್ರಿ, ಏಣಿ ಹಿಡ್ಕೊ ಬನ್ರಿ.
ಎರಡ್ ದಳ ಇನ್ನೊಂದು
ಇನ್ನೊಂದು
ಎಲ್ ಮಡಿಕೊಂಡಿ
ಎಡಗ್ತದೆ ಎಡಗ್ತದೆ ಬಿಡ್ರಲ್ಲ.
ಇನ್ನೊಂದು ಇನ್ನೊಂದು ಐ ಇನ್ನೊಂದು ಸಿಗ್ತಬೇಕಲ್ಲಿ.
ಹೋಗಿ ಇಲ್ಲೇ ಅಲ್ವೇ ಮುರ್ದು ಬಾಕಿ ಮುರ್ದಾಕ್ಬಿಟ್ಟವ್ರೆ.
ಒಂದ್ ಹಾಕುವ ಬಿಡಿ, ಯಾವರ ಸಣ್ಣ ಹಾಕಿದ್ರೆ ಆಯ್ತು.
ಓ ಕಟ್ಟಿ ನಾನು ಇಲ್ಲೂ ಇನ್ನೊಂದು ಇಲ್ಲೇ ಎತ್ಕೊಂಡು ಅದ್ ನೋಡ್ತಾ ಇದೀನಿ.
ಕಾರ್ ಅಲ್ಲೇ ಕಳ್ಸಿ.
ಗೈಸ್ ನೋಡಿ ಇಲ್ಲೆಲ್ಲ ಹೆಂಗೆ ರೆಡಿ ಆಗೈತೆ.
ಏ ಅದ ಅಲ್ಲೇ ಇಂಡಿಕೇಟರ್ ಹಾಕ್ತಿಲ್ವಾ?
ಆ, ಇದು ಗಣೇಶನ ದಿನ ಕುಣ್ಸೋ ದಿನ ತೋರಿಸ್ತೀನಿ ಎಲ್ಲ ಫಿನಿಶಿಂಗ್ ಆದ್ಮೇಲೆ.
ಎಲ್ಲ ನೋಡಿ ಲೈಟಿಂಗ್ಸ್ ನೋಡಿ, ಲೈಟಿಂಗ್ಸ್ಗೆ ಕಾಸು.
ಲೈಟಿಂಗ್ಸ್, ಹಾ ಲೈಟಿಂಗ್ಸ್ ಸಿಗಸಪ್ಪ. ಪ್ರಜ್ಜು ಬಾರ ಇಲ್ಲಿ, ಸೈಡ್ಗೆ ಹೋಯ್ತಾವ ನೋಡಿ ಗೈಸ್.
ಮಾಜಿ ಡೌಗಳವ್ರೆ ನೋಡ್ರೆ ನೋಡ್ಕೊಳ್ಳಿ.
ಮಾಜಿ ಟೌಗಳಂತೆ
ಎಲ್ಲ ಇಡಿ ಆಯ್ತದಲ್ಲ, ಇನ್ನು
ಓ ಮಂಜೇಶು,
ಇಲ್ಲ ಐತದೆ ಮೇಲೆ.
ಹನ್ನೊಂದು ಮುಂದೆ ಹೋಗೋದು ಯಾವಾಯ್ತದೆ
ನೋಡಿ. ಮಂಜ ಹಿಂಗ್ ಹೋಯ್ತವನೆ.
ಎತ್ತರೆಗೌಡ್ರೆ ಇಲ್ಲಿಗೆ
ಮದಿಗೆ ಅಂತ ಗೆಳೆಯ, ಬೇಡ ಬಿಡು. ನೋಡಿ ಗಾಯ್ಸ್,
ಎಡ್ಸತ್ ಕಣ.
ಅಯ್ಯಯ್ಯೋ ತಲೆ ಮೇಲೆ ಬಿದ್ದಿದ್ರಿ ಈಗ ಅಪ್ಪಿ ತಲೆ ಮೇಲೆ.
ಅಪ್ಪಿ ಏನ್ಲೇ ಸ್ಟೀಲ್ ಕಣ,
ಸ್ಟೀಲ್ ಅಂದಿಯಾ, ಗಟ್ಟಿ ಬಾಡಿ.
ಇಲ್ಲಿಗೆ ಎತ್ಕೊ ಬಾ ಹೇಳ್ತೀನಿ ನೀನು.
ಏನೋ ಬಡವರ ಬಡವರ ಏನೋ ಅನ್ನಿ.
ಓಯ್ ಈಗ ಬಾಯಿಗೆ ಬಂದಿರೋದು ಎಳ್ದಿದ್ರೆ.
ಅದ್ ಬಿಟ್ಬಿಟ್ ಬಾ, ಏನಿ ಬಿಟ್ಬಿಟ್ ಬಾ.
ಗೈಸ್ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತಾರೆ ಇವರು.
ಏ ಅಲ್ಲಿ ಬಿದೋಯ್ತದೆ ಹಂಗಾಕು.
ಹತ್ತು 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 ಬರಲ್ಲ.
ಲೇ ಗುಂಡ.
ಹಿಡ್ಕೊಬ. ಹಾ, ಹತ್ತೆ ಹಿಡ್ದೀನಿ. ಏನ್ ನಂಬಿಕೆ ಇಲ್ವೇ?
ಆಡ್ದು ಆಡ್ಗೆ ಸೊಪ್ಪು ಕಡಿಕೊಂಡು ಹೊಡ್ಕಿದ್ರು.
ತೋಳ್ಲವು ಅಂತ ಬ್ಯಾಕ್ ಹೋದ್ಮೇಲೆ ಬಿಟ್ಬಿಟ್ರೆ ನಾನೇನಪ್ಪ ಮಾಡೋಣ ಆಮೇಲೆ?
ನಂಗೆ
ಗೈಸ್ ನೋಡಿ, ಹಿಂಗೆ ಮ್ಯಾಲ ಹತ್ತಿಸ್ಬಿಟ್ಟು ಈಗ ಗೌಡ್ರನ್ನ ಹಿಂಗೆ ಕೈ ಬಿಡ್ತಾವನೆ ನೋಡಿ, ಒಂದ್ ಕೈಯಲ್ಲಿ ಮಾತಾಡ್ತಾವನೆ.
ಕೈ ಬಿಡ್ತಾವನೆ.
ಹಾ
ಏಯ್ ತೂ ಹಂಗೆಲ್ಲ ಈ ತರ ಬ್ಲರ್ ಮಾಡುವ ಇದನ್ನ ಎಡಿಟ್ ಅಲ್ಲಿ.
ಅಯ್ಯೋ, ಈಗ ಹಾಕಣ ಆಯ್ತು.
ಅಣ್ಣ ಸುನೇಣ ಬಾ.
ಈಗ ಎಷ್ಟ್ ಬರ್ಕೊಳನೆ?
ಇವನೊಳ್ಳ ಅಪ್ಪಿನೊಳ್ಳ ಆಟ ಆಡ್ತಾವನೆ ಫೋನಲ್ಲಿ.
ಈಗ ಎಷ್ಟ್ ಬರ್ಕೊಳನೆ?
ನೋಡಿ ಗೈಸ್, ನೋಡಿ ಹಿಂಗದೆ.
ಅಯ್ಯೋ, ಅಷ್ಟೊಂದು ಸಾಹುಕಾರ ಹಾಕ್ಬೇಡಿ.
ಏಯ್ ಕೈ ಹಿಡ್ಕೊಳ್ಳೋದೇ ನೀನ್ ಯಾರ್ಲಾ ಅದು ಮಾಡ್ತಾನೆ ಇಲ್ಲಿ ಕೈ ಬಿಡ್ತಾವ್ರೆ,
ಹಾ
ಮಾಡ್ತಾರೆ ಇವತ್ ನೀನು.
ಅಯ್ಯೋ, ಏನ ಇದು? ಐಕ್ಲೆ ಇದು ಐಕ್ಲೆ ಕೊಡ್ತಾವ್ರ ಇಲ್ಲಿ, ಚಿಕ್ಕ ಐಕ್ಲೆ.
ಬಿಟ್ರೆ ನಾನೇ ಚಪ್ಲಾಡ್ಕೋತೀನಿ ನೀವು.
ಹ್ಞೂ ಹ್ಞೂ ಅಯ್ಯ, ಬರ್ಕೊಡ್ತೀನಿ, ಐದು ಸಾವಿರ ಬರ್ಕೊಳಣ.
ಬಗ್ಗಿಸಲೇ ಎಲ್ಲ ಹುಡುಗರು ಇದಾಗೋರೆ ಅನ್ಬಿಟ್ಟು ಸಾಕಾಗವ್ರೆ ಅನ್ಬಿಟ್ಟು ಜ್ಯೂಸ್ ತರ್ಸವ್ರೆ. ಏಯ್ ಬರ ಇಲ್ಲಿ, ಇಲ್ಲಿ ಹುಡುಗರು ಸಾಕಾಗಿರೋರು ಕೊಡ್ಬಾರ ಫಸ್ಟು,
ಲೋ ಅಪ್ಪಿ ಬಾಲ, ಇದೊಂದು ಹಾಕ್ಬಿಡ್ಲ.
ಏನು
ದೊಡ್ಡವ್ರು ಕೊಡಕ್ ಹೋಗೋನೆ.
ಹಿಂಗ್ ಅಡ್ಲಾಗ ಹಾಕು, ಗರಿ ಕಟ್ಕೊಟ್ಬೇಕಾಯ್ತದೆ.
ಹೇಳಿ ಹೊತ್ತು ಕಟ್ಬಿಡು ಒಂದೇ ಕಡೆಯಲ್ಲಿ.
ಮ್ಯಾಲಿಂದ ಆಗೋಕ್ಕಿಲ್ವೇ?
ಉದ್ದಾಯ್ತವೆ. ಏ ಒಂದ್ ಸಾಕ್ ಬಿಡು.
ಓ ಓ ಆಮೇಲೆ ನನ್ನ ಸೇರ್ಸ್ ಕಟ್ಟಂಗವನೆ.
ಏಯ್ ಕಟ್ಬೇಕು.
ಐ ಸೆಡ್ಬಲ್ಲ.
ಮಾ ವಯಸ್ಸಿಲ್ಲ ವಯಸ್ಸಿಲ್ಲ ಅಪ್ಪಿ ಎಸ್ತಾ. ಓ ಕಲೆಗಾರ ಅಪ್ಪಿ ಕಲೆಗಾರ.
ಓ ಯೋಗಿ ಸಾಕ್ ಬಿಡು, ಒಂದೇ ತಗೋಗ ಅಲ್ಲಿಗೆ ಹಾಕ್ಬಿಡು.
ಏ, ಇನ್ನೊಂದು ಹಾಕ್ಲಾ ಬಿಡ್ಲಾ?
ಏ ಕಟ್ಟಿ ಮಡ್ಗೋಗ ಅಲ್ಲೇ.
ಏಯ್ ಬಿಡ ಸಾಕ್ ಬಿಡ ಹೇಗೆ.
ಕಟ್ರಲ್ಲ.
ಇನ್ನೊಂದ್ ಹಾಕು, ಹಾಕಿ ಹೋಗಿ ಹೋಗಿ.
ಹಾ ಇನ್ನೊಂದ
ಏ ಏನ್
ಎರಡ್ ಹಾಕು ಬಿಡು.
ಹಾಕು ಅಂತೀಯ ಬಿಡು ಅಂತೀಯ, ಯಾಕ್ಲಾ ಇರ್ಲ.
ಒಂದಾಕ್ ಸಾಕು. ಹಾಕು ಬಿಟ್ಕೋ, ಕಟ್ಕೋ ಕಟ್ಕೋ.
ಹಾ ಬಿಡು ಸಾಕ್ ಬಿಡು.
ಅಲ್ಲೇ ಏಯ್ ಇರು.
ಇಲ್ಲ, ಎರಡು ಇರ್ಲಿ.
Juice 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 juice.
current current ಹೊಡಿತದೆ.
ತಗೋ ಬಾಯ್ ಬಾಯ್ ಹಂಗೆ ಬೈಲು.
ಹಾ ಕೊಡ ಕೊಡ ಇಲ್ಲಿ ಕೊಡ ಇಲ್ಲಿ. ಹಾಕು ಹಾಕು.
ಇದಿಲ್ಲಿ ಇನ್ನೊಂದ್ ಕಡ್ಡಿ ಈ ಕಡೆಗೆ.
ಜ್ಯೂಸ್ ಕುಡೀರಲ್ಲ ಆಮೇಲೆ ನೋಡ್ಕವ.
ಆ ಜ್ಯೂಸ್
ಏ, ನಮ್ ಜ್ಯೂಸ್ ಹೆಂಗ್ ಹಿಡಿಯೋ?
ಹಾ ಜ್ಯೂಸ್ ಕೊಡ್ತಾ ಇರೋದು ಹೇಗಿತ್ತವ್ರು.
ಅಯ್ಯ ಸುಮ್ಮನೆರಪ್ಪ, ಬೇಡ ನಮ್ದು. ಅಯ್ಯೋ ತಗೋ ಹೋಗಿ.
ಏ ಕೊಡ ಇಲ್ಲ.
ಇಲ್ಲ ಹೂ ಮಾಮ್.
ಏನ್ ಕಲ್ ಮೇಲೆ ಮುಳುಗೋದು, ಹಂಗೆ ಮುಳುಗೋದು?
ಏ ಬಿಡ, ನಮ್ ಕಿರಣನೇ ಅವನ ಕಿರಣನೇ ಕೊಂಡಿಸ್ಬಿಡುವ.
ಹಾ, ನಮ್ ಗಣೇಶ ತರ್ಬೋದು, ಇದು ಒಂದ್ ಹದಿನೈದು ಸಾವಿರ ದುಡ್ಡು ಮಿಕ್ಕೋದು.
ಹ್ಮ್ ನೋಡಿ ಹೆಂಗವೆ ಹೊಟ್ಟೆ ನೋಡಿ ಹೆಂಗದೆ.
ಎಲ್ಲಿ ನೋಡ್ಕೊಂಡಿದ್ದಿಲ್ಲ ಗೌರಿನ?
ಗೌರಿ ಅದೇ ನಮ್ಗೆ ಗೊತ್ತದ ಅದು ಗೌರಿ ಎಲ್ಲದೆ ಅಂತ.
ಎಲ್ಲಿದೆ ಗೌರಿ?
ಲೋಡ ಎಷ್ಟ ಅಂತ
ಲವ್ ಎರಡು ನಮ್ ಚಂದ.
ಆಪ.
ಇರು ಇರು, ಕುಯ್ತಾನೆ.
ಯಾಕೆ ಗದೆ ಒಳಕ್ಕೆ ಕಾಲಕ್ಕೆ
ಹಾ ಗದ್ದೆ ಒಳಗ್ ಕಾಲ್ ಹಾಕಿ ಮುಂದೆ ಕೇಳ್ರಲ್ಲ.
ಗದ್ದೆ ಒಳಕ್ಕೂ ಹಾಕ್ತೀರಿ, ಎಲ್ಲದಕ್ಕೂ ಹಾಕ್ತೀರಿ, ಹಾಕ್ರಪ್ಪ ನೀವು.
ಹ್ಮ್
ನೀವ ಅ- ಅಣ್ಣ ತಮ್ಮದಿರೇನು ಹೊಸಿ ಹಾಕಿ ಹಾಕ್ತೀರಿ ಎಲ್ಲದಕ್ಕೂ.
ನೀನ್ ನೀರ್ ಮಧ್ಯದಲ್ಲಿ ಕಾಲ್ ಕಿತ್ತಾಕೋದೇನ್ ಸಮಸ್ಯೆ?
ಏನ್ ಮಾತ್ ಕಲ್ತ್ಬಿಟ್ಟ ಕಣ್ಲ ನೀನು.
ಹ್ಞೂ, ಮಾತ್ ಕಲ್
ಮಾತು ಮಾತು ಕಲ್ತ್ಬಿಟ್ಟ, ಏನ್ ಮಾತು ಕಲ್ತ್ಬಿಟ್ಟ.
ಇಬ್ರು ಅಸಲಿ.
ಅಯ್ ಅಪ್ಪೇ ಅಪ್ಪೇ ತಲೆ ಕೆಡಿಸ್ಕೊಬಿಡ್ಬಿಡ.
ತೇಜು ಅಲ್ಲ, ತೇಜು ಪ್ರಜು ಇವನು ಅಸಲಿ ಕೈ ಕೈ ಹಿಡ್ಕೊಂಡ್ರು ಅಸಲಿ ಕಾಲೇಜ್ಗೆ. ಈಗ ನೋಡಿದ್ರೆ ಇವ್ರು ಕಳ್ಳನ್ ಮಕ್ಳು, ಇವ್ರು ಮಾತಾಡ್ತಾರೆ ಸುಧಾ.
ಗೈಸ್ ಇವನು ಇವನು ಕೈ ಕೈ ಹಿಡ್ಕೊ ಹೋಗೋರಂತೆ.
ಲವರ್ಸ್ ಅಂತ ಹೇಳು.
ಲವರ್ಸು ಅದು ಲವರ್ಸು ಕೋಲಾಟ ಆಡೋರು.
ಒಂದೇ ಬೆಂಚಲ್ಲಿ ಲವರ್ಸ್.
ಏ ಒಂದೇ ಬೆಂಚಲ್ಲಿ ಕುತ್ಕೋ ನಾವು.
ಒಂದೇ ಲೋ, ಒಂದೇ ಹುಡುಗಿನ ಇಬ್ರು ನೋಡೋರು,
ಕೂತ್ಕೊಳ್ಳುರಾ?
ಆ
ಒಂದೇ ಹುಡುಗಿನ ಇಬ್ರು ನೋಡೋರು ಇವ್ರು.
ಆ ಹಂಗೆ
ಈ ಕಡೆ ಹೋಗ್ಬೇಕು.
ಅದ ಹಿಂಗಂದ್ರೆ ಬಿದ್ರೆ ನಿನ್ ಬೀಳ್ಲಿ, ಬಿದ್ರೆ ಅವ್ನ್ ಬೀಳ್ಲಿ ಅಂತ ಅರ್ಥ.
ಒಟ್ಟ ಇಬ್ರು ಮಾಡ್ಕವ ಅಂತ.
ಆ ಅಷ್ಟೇ
ಬೆಂಗಳೂರು ಸೇರ್ಕೊಂಡ್ ಬೆಳಗಾವ್ ಊಟ ಊರ ಕರ್ಕೊ ಅಂತ ಹೇಳು.
ಅಷ್ಟೇ. ಐಸ್ ಇವ್ನು ಬೆಂಗಳೂರು ಹುಡುಗ, ಇವನು ಗದ್ದೆ ಹುಡುಗ, ಗದ್ದೆ ಗದ್ದೆ.
ಏ ಅವನು ಏಯ್ ಒಳ್ಳೆ ಏ ದುಡ್ಡು ಮಾಡಮ್ ಬಿಡು,
ಹಾ ಸಾಕು.
ಹಾ
ದುಡ್ಡು ಮಾಡವನೇ ಮತ್ತೆ ಒಳ್ಳೆ ಮಾತು ಕಲ್ತ್ಬಿಡು ಅನ್ಕಂಡ.
ಹಂಗಂದಿಯಾ?
ಏನ
ಅಪ್ಪಿ ನೋಡಿ ಗಾಯ್ಸ್, ಮ್ಯಾಕ್ ಹತ್ತಿ ಲೈಟ್ ಕಂಬತ್ತಾರ ಅವ್ರೆ.
ಪ್ಯಾಂಟ್ ಎತ್ತು ಅಪ್ಪಿ.
ಹಾ
ಏ ತೂಕ ಅವನೇ ಅಣ್ಣ, ಹಂಗ ಅವನೇ ಅಂತ ಅಲ್ಲ ಅವನು.
ತುಕವನೆ ಉದ್ದಕ್ಕವನೆ ಅಂತ ಅಷ್ಟಲ್ಲ.
ಏನು ಹಸಿ ಕುಯ್ದು ಹಸಿ ತಿಂದ.
ಐವತ್ತೊಂದು ಕೆಜಿ ಎತ್ತಾರ ನೀವು?
ಹಲೋ ಸುನಿಯಣ್ಣ, ಹೊಸಿ ಮಾಡಿ ಹೊಸಿ ಮಾಡಿರೋ ಇವನು.
ಅಯ್ಯೋ ಐವತ್ತೊಂದ್ ಕೆಜಿ. ಸುಳ್ಳು ಹೇಳ್ಬೇಕು, ಇಷ್ಟೊಂದು ಸುಳ್ಳು ಹೇಳ್ಬಾರ್ದು.
ಏನಿಲ್ಲ.
ಏನಾ?
ಅವನು ರಾಮನಗರದಲ್ಲಿ ಹುಡುಗಿ ಬಿದ್ದಾದ್ಮೇಲೆ ಹಿಂಗ್ ಮಾತು ಕಲ್ತಿರೋದು.
ಹಾ ಗಾಯ್ಸ್ ಇವನ್ ಪ್ರಸಾದ್ ಪ್ರಸಾದ್. ಓ ಸುಮಂತ್ ಅವರು ಬರ್ರಿ, ಏನ್ರಿ
ಅಯ್ಯೋ, ನನ್ ನನ್ ಬುಡಕ್ ಬಾ ನೀನು.
ಬರ್ರಿ.
ಈಗ ನಾವೆಲ್ಲ ಬ್ಯಾಡಿ ಅಲ್ಲ, ಅವನಲ್ಲ ಅವನು ನಮ್ಮ ಆಟೋ ಇದು ಆಟೋಗ್ರಾಫರ್ ಅವನು.
ಯಾರು? ಯೋಗಿ ಯೋಗಿ ಅವರು.
ಹ್ಮ್, ಯೋಗಿ ಉರ್ಸು.
ಹಾ ಬರ್ರಿ, ನೀವೇನಾರು ಹೇಳ್ರಿ, ನಿಮ್ ಗೆಳೆಯ ಅಪ್ಪಿ ಬಗ್ಗೆ ಏನಾರ ಹೇಳ್ರಿ, ಅಪ್ಪಿ ಬಗ್ಗೆ.
ನಾವು ಬೇಡ ಬೇಡ ಬೇಡ. ಅಯ್ಯೋ, ಎಲ್ಲ ನನ್ನ ಇಕ್ಕಾಕರೆ ಹೋಗಲಪ್ಪ, ಅವ್ರಿಗೆ ಗೌರ್ಮೆಂಟ್ ಕೆಲಸ ಅವ್ರು.
ಗೌರ್ಮೆಂಟ್ ಕೆಲ್ಸ ಅಂದಿರಾ?
ಗೌರ್ಮೆಂಟ್ ಕೆಲಸದವ್ರಿಗೆ ಅವ್ರು ಮಾತಾಡ್ಸ್ಕೊಂಡ್ರೆ ಈಗ ಅವ್ರ
ಹಂಗಂದಿಯ? ಬೆಳೆದ್ಬಿಟ್ರು ಅಂದಿಯ? ತುಂಬಾ ಬೆಳೆದ್ಬಿಟ್ರು ಅವರು.
ತುಂಬಾ ಈ ಕಾ ಈ ಕಾರೆಲ್ಲ ಅವ್ರು ಇನ್ನ ಗಾಡಿಲೆಲ್ಲ ಹೋಗ್ಬಿಟ್ರಿ ಈಗ ಇನ್ car.
ಹಂಗಂದಿಯ? car Car Benz car G ಅಂತ ಹೋಗದಾ?
ಹ್ಮ್ ಹಾ, ಬೆಂಜ್ ಕಾರು ಹೋಗಕ್ಕೆ ಇಲ್ಗೇನಾಗ ಐಕೆ ಹಳ್ಳಿ ಕರ್ದನ.
ಹಾ ಹಳ್ಳಿ ಕರ್ದನ ಹೇಳ್ರಿ.
ಹ್ಮ್
ಅಲ್ಲಿ ಎತ್ತಿಲ್ಲ ಅವನು ಯೋಗಿ ಎತ್ತಾಗದಾಗ.
ಹಾ ಎಸಿ ಎಸಿರಾ, ಆ ವಿಡಿಯೋ ಮಾಡ್ತೀನಿ ಎಸಿರಾ.
ಸುಮ್ಮನೆ ನೀನು ಎತ್ತಿ ಬಿಡ.
ಹಾಕು ಉದ್ದ ಉದ್ದಗದ ಹಾಕು, ಉದ್ದಗದ ಹಾಕ್ಲಾ?
ದಗದ ಹಾಕ್ಲಾ, ಕ್ಲೀನಾಗಿ ಎಸಿಬೇಕು.
ಉದ್ದಗದ ಹಾಕು.
ಆ ಗಾಯ್ಸ್ ಸಂಜೆ ಆದ್ಮೇಲೆ ಎಲ್ಲ ಹಿಂಗೆ ನೋಡಿ ಕೆಳಕ್ಕೆ ಎಸಿಕೋತವ್ರೆ. ಎಸಿ ಎಸಿರಿ. ಉಯ್ ವಾ ಸರಿಲ್ಲ. ಆ
ಆ ಸುನಿ ಅಣ್ಣ ಈಗ ಕಾಲೇಜ್ಗೆ ಹೋಯ್ತಾವ್ ನೋಡಲ್ಲಿ.
ವಾ ಅಲ್ಲೇ ಕಾಲೇಜ್ಗೆ ಹೋಯ್ತಾರ ಹುಡುಗರು ನೋಡ್ರಿ.
ಅಪ್ಪಿ ಹೆಂಗೆ ಎತ್ತಿದ ನೋಡ್ಲ ಅಪ್ಪಿ.
ಸುನಿಯಾನವರು
ಈ ಕಡೆ ಬರೀ ಲೈಟ್
ಹಾ ಹಂಗೆ
ಎಸಿ. ಆ ಆ ಅಪ್ಪಿಯವರು ಸಂಜೆ ಎಲ್ಲ ಸ್ಟಡಿ ಇಲ್ಲ ಅವ್ರೆ.
ಗೋಲೆ ಹಿಂಗ್ ತಳ್ಕೊಳ್ಳಿ ಹೇಳ್ತೀನಿ. ಬರೀ ಇವೇ ಆಯ್ತು ಸುಮ್ನೆ ಮಾತಾಡ್ಬೇಕಾಯ್ತದೆ.
ಕಂಡವ್ರು ಹೇಳೋದು ಯಾಕೆ ಇಲ್ಲಿ?
ಸುಮ್ನೆ ಅವ್ರು ನೋಡೋರು ಇವ್ರು ನೋಡೋರು.
ಅಡಿ ಗಾಯ್ಸ್, ಕುಯ್ತ್ರಲ್ಲಿ ಕೀಳುತ್ರಲ್ಲಿ ಇವ್ರೇ
ಹಿಡಿಯಲ್ಲ ಕೆಳಕ್ಕೆ.
ಬೋಂಡ ಗುಗೇನಿ
ಏನ್ರಿ
ಕಿರಣ ಈಗ ಬಜ್ಜಿ ಬೋಂಡ ಮಾಡಿಸ್ತಾನೆ ಹೋಗೇನಿ ಇಟ್ಟಿ.
ಬಜ್ಜಿ ಬೋಂಡ ಗುಗೇನಿ ಭಟ್ರು ಭಾಗ್ಯಮ್ಮನ್ ಗುಗೇನಿ ಉಗೇ
ಇವ್ನ್ಗೆ ಹೇಳ್ದೆ ಓಲಾ ಗಡ ತರಲ್ಲ ಇಲ್ಲಿ ಎತ್ಕೊಂಡು ಅಂದೆ.
ಅಲ್ಲೇ ಅಲ್ಲೇ ನಿಂತ್ಕೋ ಸೋಮ, ಅದು ಎಸಿತಾನೆ.
ಉಗೆ ಬಜ್ಜಿ ಬೋಂಡ. ಹೌದಾ ಚೂರ ಉಗೆ ಬಜ್ಜಿ ಬೋಂಡ ಅನು.
ಬಜ್ಜಿ ಬೋಂಡ ಕಿರಣಂಗೆ ಅವ್ನ್ ಮಾಡಿದ್ರೆ ಮದುವೆ ನೆರವು ಮುಂದಕ್ಕೆ ನಾವೇ ಉಣ್ಕೋವ ಉಗೇನಿ ನೀ.
ಮದ್ದಿಗ್ ಮದ್ದಿಗ್ ಕೊಡ್ರಲ್ಲ, ಕರೆಕ್ಟ ಕರೆಕ್ಟಾಗ ಹಾಕಣ.
ಏನು ಮಾಡ್ರ ಮುಂಜ ನೀನು?
ಬಜ್ಜಿ ಬಂಡ ಹೊಗೆ ಅಲ್ಲಿ ಹೊಗೆ.
ಓ ಸೋಮಣ್ಣ ಕಡಿತೀಗ.
ಮಂಜ ಮಂಜಣ್ಣ
ಅಣ್ಣ ಮಂಜಣ್ಣ
ಕುಡ್ಲರಿತಾರ ಗುರು.
ಈಗ ಕಿರಣ್ ಕಿರಣ್ ಜಿ ಈಗ ಟೀ ಇದು ಅವ್ರೇ ಹೌದೇ ಹೋಗೇನ್ರಿ
ಕಿರಣ್ ಅವ್ರು ಬಜ್ಜಿ ಬಂಡ ಕೊಡಿಸ್ತಾರಂತ ಉಗೇನ್ರಿ ಉಗೇನ್ರಿ. ಇಳಿಲ ಕೆಳಕ್ಕೆ ಸಾಕು ಕಟ್ಟಿದ್ರೆ. ಏ ಇಲ್ಲ
ಇವನು ಕಿರಣ್
ಏನು ಒಂದ್ಬಿಡಿ ಅದು, ಏನು ಒಂದ್ಬಿಡಿ ಗಿಡ
ಸುಮ್ಮನೆ ಎಂತ ಮಾತಾಡಿಯ ಅವ್ನು ಕಿರಣ್ ಕೊಡಿ ಹೇಳ.
ಕರಿಪಡಿ ಮಗನ ಅವರು
ಅಲ್ಲಲ್ಲೇ.
ಏಯ್ ಸುಮ್ಮನೆ ಎಗ್ಗಿ ನಂಗೂ ಇದು ಮಾಡ್ತೀಯಾ?
ಮಾಡ್ತಾ ಇರೋದು ಬಾಳ ಎಡಿಸ್ತಾನೆಲ್ಲ.
ನಿಮ್ಮ ಅಭಿಪ್ರಾಯ ರೀ, ಹಿಂಗ ಹಿಂಗ್ ಮಾಡ್ತಾವ್ರಲ್ಲ ಏನಿದು ಅಂತ ಹೇಳ್ರಿ ಏನಾರ.
ಮಂಗಳಿ ಅಲ್ಲ ಅವನು.
ಹಿಡ್ಕ ಹಿಡ್ಕೊಳ,
ಯಾವ್ದಲ್ಲ ಇದು?
ಓಯ್ ಹಿಡ್ಕೊಳ, ಇದ ಇದ್ ಹಿಡ್ಕೊಳ ಬಾಯ್ಲಿ.
ಇದಾ
ಅಪ್ಪಿ ಅಪ್ಪಿಯವ್ರು ಹೇಳ್ತಾರೆ ಗೈಸ್ ನೋಡಿ, ಅಪ್ಪಿಯವ್ರ ಒಂದೆರಡು ಮಾತು ಹೇಳ್ಬಿಡ್ತಾರೆ. ಗುಂಡೋರ್ ಎರಡು ಮಾತು ಹೇಳ್ತಾರೆ, ಏನಾರ ಹೇಳ್ರಿ.
ಎಲ್ಲೋ ಬಾಲ್ ಬಿಡು.
ಬಡವರಿಗೆ ಒಂದು ಶ್ರೀಮಂತರಿಗೆ ಒಳ್ಳೆ ಒಳ್ಳೆ.
ಚಾಕ್ಲದ್ನಾ
ಏ ಹಾಕ್ಲಲ್ಲ.
ಗೈಸ್? ನಮ್ಮ ಯೋಗಿಯವರು ಒಂದೆರಡು ಮಾ
ಗೈಸ್, ಯಾಕೋ ಇಲ್ಲಿ ಮುಂಚೆ ಬಂದ್ಬಿಡೋದು ಗೈಸ್.
ಗೈಸ್ ಈಗ ಬಿಡಿ ಯೋಗಿಯರೇ, ಒಂದೆರಡು ಮಾತು ಅಭಿಪ್ರಾಯ ಹೇಳಿ. ಗಣೇಶನ್ ಕುಣಿಸ್ತಾ ಇದೀವಲ್ಲ ಎಷ್ಟು
ಸದ್ಯಕ್ಕೆ ನೀವು ನಮ್ಗೆ ನೀವು ಬಿಟ್ರೆ ಮನೆಗೆ ಹೋಗಿ ಮನಿಕತ್ತೀವಿ ನಾವು.
ಈಗ ಈಗ ಹೇಳಿ, ಇಷ್ಟು ಖರ್ಚಾಯ್ತದಲ್ಲ,
ಅದೇ
ಗೈಸ್ ಗೈಸ್ ನಮ್ಮ ಮುಂದಿನ ತಮ್ಮ ಮುಂದೆ ಬಂದ್ಬಿಡೋದು ಗೈಸ್, ಒಳಗೆ ಹೋಯ್ತಲ್ಲ ಗೈಸ್.
ಹೆಂಗೆ ಕಾಸಿದೆ ಕುಣಿಸ್ ಮಾಡ್ತೀವಲ್ಲ. ಏಯ್ ಏಯ್ ಇಲ್ಲ ಇರ್ಲ ಇರ್ಲ ಒಂದ್ ನಿಮಿಷ.
ಇದೆ ಇದೆಲ್ಲ ಇದೆಲ್ಲ ಇದು ಗುಂಡು ಉಸ್ತುವಾರಿ.
ಗುಂಡು.
ಆ ಒಂದು ಏನಂದ್ರೆ ಒಂದು ಸ್ವಲ್ಪ ಇತ್ತಿಂದ ಬರ್ತದೆ, ಅದಾವುದು ಸಬ್ಸಿಡಿಯಿಂದ ಲೋನ್ಗಳು ಕೊಡ್ತಾವ್ರೆ, ಹಂಗಾಗಿ ಇದೆಲ್ಲ ನಡೀತಾ ಇದೆ ದೇವಸ್ಥಾನ.
ಹಾ ನಡೀತದೆ ಅಂದಿರಿ, ಅವ್ರ ವಿಚಾರಿಸ್ಕೋಬೇಕು ಅಂದಿರಾ?
ಅವ್ರನ್ನ ವಿಚಾರಿಸಿ ಅವರೇ ಖಜಾನ್ಸಿ ಎಲ್ಲ
ಆ ಬನ್ನಿ, ಹಾ ಬನ್ನಿ ಗೈಸ್, ಈಗ ನಾವು ಗುಂಡನ ಹತ್ರ ಹೋಗೋಣ, ಕೇಳೋಣ ನಮ್ ಗುಂಡವರು ಏನಂತ ಅಂತಾರೆ ಅಂತ.
ಫುಲ್ಲು ಸ್ಟ್ರೈಟಾಗಿ ಇಟ್ಕೊಳ್ಳಿ.
ಗುಂಡವ್ರೆ ಬರ, ಹಿಂಗ್ ಬಲ ಹಿಂಗ್ ಬಲ ಇಲ್ಲಿ ಬಲ ಇಲ್ಲಿ ಬಲ.
ಹಾ ಏನ್ ಹೇಳಪ್ಪ ನಿಂದು ನಿಂದು ಇದು ಆಯ್ತು
ಕುಡ್ಲು ಉಲ್ಟಾ ಹಿಡ್ಕೊಲ್ಲ ಮುಂದೆ
ಮನದಾಳದ ಮಾತು ಹಾ
ಕಟ್ಕೊಟ್ಟ ನೀನು ಹೇಳವನು.
ಮನದಾಳ ಮಾತು ಹಿಂಗೆ ಇದೆಲ್ಲ ಕೂಡ್ಸಿ
ಸಾಕೆ.
ಆ ಕಡೆಗೆ ಹಾಕಿ ರೈಟ್.
ಹಿಂಗೆಲ್ಲ ಮಾಡ್ತಾ ಇದೀರಲ್ಲ, ಎಷ್ಟ್ ಖರ್ಚಾಯ್ತಾ ಇದೆ
ಆ ಕುಡ್ಲು ತ ಕುಡ್ಲು ತಕೊಂಡು ಏನಂದಿ ಒಂದ್ ಇದು ಇಟ್ಕೋ
ಖರ್ಚು ಬೇಕಾಗಿಲ್ಲ ಅವ್ನ್ ಕಿರಣ ಅಂತ ಕಿರಣ ಅಂತ ಅವನಲ್ಲ.
ಲೋ ಬಾಳ್ ಬಿಡ ಬಿಸಾಕು.
ಹೇಳ್ರಿ.
ಲವ್
ಈಗ ನೈಟು ಕಾಫಿ ಟೀ ಅವಂದೇ.
ಗೈಸ್ ಎಲ್ಲ ಬ್ಯುಸಿಯಾಗಿ ಹೋಗೋರೆ, ಅದಕ್ಕೆ ಈಗ ಮಾತಾಡಕ್ಕಾಗಲ್ಲ, ಎಲ್ಲ ಆದ್ಮೇಲೆ ಹೇಳ್ತಾರೆ.
ಕಿರಣ ನಿಮ್ ಪಾಪದೇನಿಲ್ಲ.
ನೋಡ್ಬೋದು ಇದೆ ಇಲ್ಲೇ ಕುಂಡಿಸೋದು ನೋಡಿ, ಲೈಟಿಂಗ್ಸ್ ನೋಡಿ ಹೆಂಗದೆ, ಗಿಜಿ ಗಿಜಿ ಜಿಗ್ ಜಾಕ್ ನೋಡಿ ಎಲ್ಲ.
ಜಿಗ್ಜಾಗ್ ಜಿಗ್ಜಾಗ್ ಥರ ಐತೆ.
ಅಲ್ಲೂ ರೋಡ್ ಹತ್ರನೂ ಹಾಕಿಸಿದೀವಿ ಎಲ್ಲ ನೋಡಿ, ಆಮೇಲೆ ತೋರಿಸ್ತೀನಿ.
ಜೆ ಸಿ ಬಿ ತಗೋಕೆ ನಮ್ಗೆ ಇದು
ಹಾ ಸ್ಪಾನ್ಸರ್ ಸ್ಪಾನ್ಸರ್ ಮಾಡ್ತಿದ್ದೀರಾ?
ಹಾ ಬ್ಲೆಸ್ಸಿಂಗ್ ಮಾಡ್ತಾರ ಅವ್ರು ಜೆ ಸಿ ಬಿ.
ಬ್ಲೆಸ್ಸಿಂಗ್ ಸ್ಪಾನ್ಸರ್ ಮಾಡ್ತಿಲ್ಲ.
ಹಾ
ಯಾವ್ದು ಎತ್ತಿದ್ಯಾ?
ನೀನೇನ?
ಕಟ್ಟು ಕಟ್ಟು ಬಂಡೆ ಇನ್ನೊಂದಿನ ತೋರಿಸ್ತೀವಿ ಬಿಡಿ ಗೈಸ್. ಐಸ್ ಗುಡ್ ಮಾರ್ನಿಂಗ್. ನಿನ್ನೆ ಲಾಗ್ ಮಾಡೋದು ಎಂಡ್ ಎಂಡ್ ಮಾಡೋದು ಮರ್ತ್ಕೊಬಿಟ್ಟಿದೆ, ಆ, ಸ್ವಲ್ಪ ಲೇಟ್ ಆಯಿತು ಬಂದದ್ದು. ಆ, ಏನಪ್ಪ ಅಂದರೆ ಗಣೇಶನ ಲಾಗು ಹಬ್ಬ ಆದ ಮಾಣೆಗೆ ಬಿಡ್ತೀನಿ. ಫ ಸಖತ್ತಾಗಿರುತ್ತೆ, ಫನ್ನಿಯಾಗಿ ಮಸ್ತಾಗಿರುತ್ತೆ. ಲಾಗ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಇದಕ್ಕಿಂತ ನೆಕ್ಸ್ಟ್ ಲೆವೆಲಾಗಿರುತ್ತೆ ಲಾಗ್ ಮಾತ್ರ, ನಾನೇ ಹೇಳ್ತಾ ಇದ್ದೀನಿ, ಸಖತ್ತಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಈ ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್.